ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಬ್ಬರು ಯೂಟ್ಯೂಬರ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಸುಮಾ ಗೌಡ್ರು. ಸುಮಾ ಗೌಡ್ರು ಅಂದರೆ ಎಲ್ಲರಿಗೂ ಗೊತ್ತೇ ಇದೆ, ಅವರು ಫೇಮಸ್ ಯೂಟ್ಯೂಬರೇ. ಅವ್ರ ಮಗಳು ಸ್ವಾತಿ ಗೌಡ, ಅವರು ಫುಲ್ ಫೇಮಸ್ ಯೂಟ್ಯೂಬರ್. ಇವತ್ತು ಅವರು ನಮ್ಮನ್ನು ಅಗಲಿ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಇದಂತೂ ತುಂಬಾ ಬೇಜಾರಾಗ್ತಾ ಇದೆ. ಅವ್ರ ಕುಟುಂಬಕ್ಕಂತೂ ಅವ್ರ ನೋವು ಮರೆಯೋ ಶಕ್ತಿ ಕೊಡಲಿ ಅಂತ ದೇವ್ರ ಹತ್ರ ನಾವು ಕೇಳ್ಕೊಬೋದು ಅಷ್ಟೇ. ಆ ಕ್ಯಾನ್ಸರ್ ಅನ್ನೋ ಮಹಾಮಾರಿಗೆ ಇವತ್ತು ಸುಮಕ್ಕ ತುತ್ತಾಗಿದ್ದಾರೆ. ಇವತ್ತು 11 ಗಂಟೆಗೆ ಬನಶಂಕರಿಲಿ ಇವತ್ತು ಅವರ ಅಂತ್ಯ ಸಂಸ್ಕಾರ ನಡೀತಿದೆ. ಇವ್ರ ಬಗ್ಗೆ ಮಾತಾಡೋದಕ್ಕೆ ಹೇಗೆ ಮಾತಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆಯಿಂದನೂ ನಾವು ಇವರು ಅಮ್ಮ ಮಗಳು ಯೂಟ್ಯೂಬು ನಾನು ನೋಡ್ಕೊಂಡೇ ಬರ್ತಾಯಿದ್ದೆ. ಅದರಲ್ಲೂ ಸ್ವಾತಿ ಗೌಡ ಯೂಟ್ಯೂಬರ್ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ಸ್ವಾತಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಾದ್ಮೇಲೆ ಅವ್ರ ಅಮ್ಮಗೆ ಒಂದು ಅಕ್ಷರನೂ ಸಹ ಓದೋಕ್ಕೆ ಬರೆಯೋಕ್ಕೆ ಬರ್ತಾ ಇರಲಿಲ್ಲ. ಅಂಥವ್ರು ಮಗಳೇನೇ ಅಮ್ಮನಿಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಕೊಟ್ಟಿದ್ದು. ಎಲ್ಲರೂ ನಿಮ್ಮಮ್ಮ ಅಡುಗೆ ಚೆನ್ನಾಗಿ ಮಾಡ್ತಾರೆ ಸ್ವಾತಿ, ನೀನು ನಿಮ್ಮ ಅಮ್ಮನ ಕೈಲಿ ಯಾಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಸ್ಬಾರ್ದು ಅಂತೆಲ್ಲ ಹೇಳಿ ಹೇಳಿ ಹೇಳಿನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಸೋಕೆ ಹೇಳಿದ್ದು. ನನಗೆ ನಮ್ಮ ಅತ್ತಿಗೆ ಫಸ್ಟು ನೋಡ್ತಾ ಇದ್ದಿದ್ದು, ಒಂದು ವ್ಲಾಗು ಸಹ ಬಿಡ್ದಂಗೆ ಸ್ವಾತಿದು ನೋಡ್ತಾ ಇದ್ದಿದ್ದು. ಆಮೇಲೆ ಅವ್ರ ಅಮ್ಮ ಸ್ಟಾರ್ಟ್ ಮಾಡಿದ್ದು. ಅವಾಗಿನಿಂದನೂ ನಾವು ಈ ಅಮ್ಮ ಮಗಳನ್ನ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ನನಗಂತೂ ತುಂಬಾ ಬೇಜಾರಾಗಿದೆ. ನಾವು ನಿನ್ನೆ ಬೇರೆ ಮನೇಲಿ ಇರಲಿಲ್ಲ, ಹೊರಗಡೆ ಹೋಗಿದ್ವಿ ಮಾಘ ಮಾಸಕ್ಕೋಸ್ಕರ. ನಿನ್ನೆ ನಮ್ಗೆ ಈ ವಿಷಯ ಗೊತ್ತಾಗಿ ಒಂಥರ ಶಾಕ್ ಆಯಿತು, ನಮ್ಮವರೇ ಒಬ್ಬರು ಯಾರೋ ಈ ಥರ ಆಗಿದ್ದೀಯಲ್ಲ ಅಂತ. ಅದರಲ್ಲೂ ನೆನ್ಕೊಂಡ್ರೇ ಒಂಥರ ಆಗುತ್ತೆ, ಅಷ್ಟು ಬೇಜಾರಾಗ್ತಿದೆ. ಕ್ಯಾನ್ಸರ್ ಬಂದು ಬರೀ 4 ತಿಂಗಳಿಗೆ ದೇವರು ಅವ್ರನ್ನ ಕರ್ಕೊಂಬಿಟ್ರು. ಅವ್ರು ನೋಡ್ಲಾರ್ದಿರನೇ ಕರ್ಕೊಂಡ್ರು ಅಂತ ಅನಿಸುತ್ತೆ. ಸುಮಕ್ಕ ಬಗ್ಗೆ ಹೇಳೋದಕ್ಕೆ ಆಗಲ್ಲ, ಅಷ್ಟು ಒಳ್ಳೆ ಗುಣ ಪಾಪ ಅವ್ರಿಗೆ. ಅಂಥವ್ರಿಗೆ ಇದ್ದಕ್ಕಿದ್ದಂಗೆ, ಅದರಲ್ಲೂ ಸ್ವಾತಿಗೆ ಅವ್ರ ಅಮ್ಮನೇ ಪ್ರಪಂಚ ಆಗಿದ್ದರು. ಅವ್ರ ಅಮ್ಮನ ಬಿಟ್ಟರೆ ಬೇರೆ ಪ್ರಪಂಚ ಇಲ್ವೇನೋ ಅನ್ನೋ ಥರ ಸ್ವಾತಿನ ಅವ್ರ ಅಮ್ಮನ ಹಚ್ಕೊಂಡಿದ್ದು. ಇವಾಗ ಸ್ವಾತಿ ಹೇಗೆ ಸಮಾಧಾನ ಆಗುತ್ತೋ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೆನೆಸ್ಕೊಂಡ್ರೆ ನಮಗೆ ಒಂಥರ ಅನ್ನಿಸ್ತಾ ಐತೆ. ಕರಳು ಸಂಬಂಧ ಅಲ್ಲ, ಗೊತ್ತಿರೋರಲ್ಲ, ಏನೂ ಅಲ್ಲ, ನಮ್ಗೆ ಯೂಟ್ಯೂಬರಲ್ಲಿ ಅವರು ನಾನು ನೋಡಿ ನಾವು ಬಂದಿದ್ದು. ಅವ್ರನ್ನ ನೋಡಿದ್ರೆ ಈ ಥರ ಆಗಿದೆಯಲ್ಲ, ನಮಗೆ ತಡ್ಕೊಳ್ಳೋದಕ್ಕಾಗಲ್ಲ, ಇನ್ನು ಸ್ವಾತಿ ಹೇಗೆ ತಡ್ಕೊಳ್ಳುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅವ್ರ ಮಗ, ಸೊಸೆ ಬೇರೆ ಪ್ರೆಗ್ನೆಂಟು, ಗಂಡ ಯಾವಾಗಲೂ ಗಂಡನ ಹೆಸ್ರಿಡ್ದು ರಾಜು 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 ಅಂತಲೇ ಸುಮಕ್ಕ ಕರೀತಾ ಇದ್ದಿದ್ದು. ಒಂದು ದಿವಸನೂ ಅವರು ಜಗಳ ಮಾಡಿದರು ಅನ್ನೋ ಥರನೇ ಇರಲಿಲ್ಲ. ಅಷ್ಟು ಬಾಂಧವ್ಯ ಇತ್ತು ಗಂಡ ಹೆಂಡ್ತಿನಲ್ಲಿ. ಅವ್ರಿಗೆಲ್ಲ ಹೇಗೆ ಅವ್ರನ್ನ ಬಿಟ್ಟು ಇರ್ತಾರೋ ಅನ್ನೋದೇ ಗೊತ್ತಾಗಿಲ್ಲ. ಮಾಯದಂಥ ಕಾಯಿಲೆ ಬಂದ್ಬಿಡ್ತು ಸುಮಕ್ಕಗಂತೂ. ಅದು ಹೇಗೆ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಪಾಪ. ಅವ್ರು ಬಂದು 4 ತಿಂಗಳಿಗೆ ಇಷ್ಟು ಬೇಗ ದೇವ್ರು ಕರ್ಕೊಳ್ತಾನೆ ಅನ್ನೋದೇ ಗೊತ್ತಾಗಿಲ್ಲ. ಅಂದರೆ ಅವ್ರ ಅಣ್ಣ ತಮ್ಮಂದಿರಿಗೆ ಅವ್ರಿಗೂ ಕ್ಯಾನ್ಸರ್ ಇತ್ತಂತೆ. ಆದರೆ ಸುಮಕ್ಕ ಬರೀ ಮೂಗು ನೋವು ಅಂತ ಹೋಗಿರೋದಷ್ಟೇ ತೋರಿಸ್ಕೊಳ್ಳೋದಕ್ಕೆ. ಅಲ್ಲಿ ನೋಡಿದ್ರೆ ಅವ್ರು ಏನೋ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ. ಆಪ್ರೇಷನ್ ಮಾಡಿದಾದ್ಮೇಲೆ ನಾವು ಈ ವ್ಲಾಗೆಲ್ಲ ನಾವು ನೋಡಿಕೊಂಡೇ ಬಂದಿದ್ದೀರಿ. ಅವ್ರ ಪ್ರತಿಯೊಂದು ವ್ಲಾಗನ್ನು ನಾವು ಯಾವಾಗೂ ಚೆನ್ನಾಗೇ ಇರ್ತೀರ ಬಿಡಿ ಸುಮಕ್ಕ ಅನ್ನೋ ಥರನೇ ಎಲ್ಲರೂ ಕಮೆಂಟ್ ಮಾಡ್ತಾ ಇದ್ದಿದ್ದು, ಮೇಲಾಗುತ್ತೆ ಅಂತ. ಸ್ವಾತಿನೂ ಪಾಪ ತುಂಬಾ ಫೀಲ್ ಮಾಡ್ಕೊಳ್ತಾ ಇತ್ತು. ಅದರಲ್ಲೂ ಮೊನ್ನೆ ಆ್ಯನಿವರ್ಸರಿಲಂತೂ ಸ್ವಾತಿ ತುಂಬ ಆ ವಿಡಿಯೋ ನೋಡಿದ್ರಂತೂ ಎಂಥವ್ರ ಕಣ್ಣಲ್ಲೂ ನೀರು ಬರುತ್ತೆ. ಅಷ್ಟು ತಾಯಿ ಮಗಳನ್ನ ತಬ್ಕೊಂಡು ಅಳ್ತಾ ಇದ್ದಿದ್ದು ನೋಡಿದ್ರೆ ನಾವಂತೂ ಅದು ವಿಡಿಯೋ ನೋಡಿಬಿಟ್ಟು ಕಣ್ಣಲ್ಲಿ ನಮಗೆ ನೀರು ಬಂದುಬಿಡ್ತು, ಅಷ್ಟು ಬಾಂಧವ್ಯ ಇತ್ತು. ಆದರೆ ಇಷ್ಟು ಬೇಗ ದೇವ್ರು ಕರ್ಕೊಳ್ತಾನೆ ಅಂತಂದರೆ ಶಾಕ್ ಆಗುತ್ತೆ. ಅದು ಏನು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಎಮ್ಮರವಾಗಿ ಬೆಳ್ಕೊಂಬಿಟ್ಟಿದೆ ದರಿದ್ರ ಈ ಕ್ಯಾನ್ಸರ್ ಅಂತೂ. ಪ್ರತಿಯೊಬ್ರಿಗೂ ಯಾರಾದರೂ ಇವಾಗ ಒಂದು ಹಾಸ್ಪಿಟ್ಲಿಗೆ ಹೋಗೋಕ್ಕೆ ಭಯ ಪಡಬೇಕು, ಆ ಥರ ಆಗೋಗಿದೆ. ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಆದರೆ ಇಷ್ಟು ಬೇಗ ದೇವರು ಈ ಥರ ಕರ್ಕೊಳ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ನೋಡೋದಕ್ಕೆ ಮುದ್ದು ಮುಖ ಇಟ್ಕೊಂಡು ಎಷ್ಟು ಚೆನ್ನಾಗಿದ್ರು, ಯಾವಾಗಲೂ ನಗ್ನಗ್ತಾ ನಗ್ನಗ್ತಾನೆ ಇರೋರು. ಎಲ್ಲರೂ ರೇಗಿಸೋರು, ಸ್ವಾತಿ ನಿಮ್ಮಮ್ಮ ಸೀರೆನೇ ಹಾಕ್ಕೊಳ್ಳಲ್ವಲ್ಲ ಸ್ವಾತಿ, ಯಾವಾಗ ನೋಡಿದ್ರು ಡ್ರೆಸ್ಸೇ ಹಾಕಿರ್ತಾರೆ ಅಂತ. ಸ್ವಾತಿ ಯಾವಾಗೂ ಅವ್ರ ಅಮ್ಮನ ರೇಗಿಸೋರು, ಅಮ್ಮ ಎಲ್ಲ ಕೇಳ್ತಾರೆ ಸ್ಯಾರಿ ಹಾಕು ಅಂತ. ಆದರೆ ಸುಮಕ್ಕಂಗೆ ಡ್ರೆಸ್ಸೇ ಅಷ್ಟೊಂದು ಇಷ್ಟ ಆಗ್ತಾ ಇದ್ದಿದ್ದು. ಮಗ ಇಷ್ಟಪಟ್ಟಿದ್ದ ಹುಡುಗಿ ಜೊತೆನೇ ಎಂಗೇಜ್ಮೆಂಟ್ ಎಲ್ಲ ಮಾಡಿ ಮದುವೆ ಎಲ್ಲ ಆಗಿ, ಅವಾಗೂ ಸ್ವಲ್ಪ ಪಾಪ ಅವ್ರಿಗೆ ಪ್ರಾಬ್ಲಮ್ ಆಯಿತು. ಅಂದರೆ ಫ್ಯಾಮಿಲೀಲಿ ಅಂದರೆ ಮದುವೆ ವಿಷಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿ ಮತ್ತೆ ಮದುವೆ ಎಲ್ಲ ಫಿಕ್ಸ್ ಆಗಿ ಮದುವೆ ಎಲ್ಲ ಅದ್ಧೂರಿಯಾಗೆ ಮದುವೆ ಎಲ್ಲ ಮಾಡ್ಕೊಂಡು ಕೊಟ್ಟರು. ತುಂಬ ಚೆನ್ನಾಗಿ ಮದುವೆ ಎಲ್ಲನೂ ಆಯಿತು. ಪಾಪ ಮದುವೆಲೆಲ್ಲ ಎಷ್ಟು ಚೆನ್ನಾಗಿ ಓಡಾಡಿಕೊಂಡು ಎಷ್ಟು ಚೆನ್ನಾಗಿದ್ರು. ಅತ್ತೆ ಸೊಸೆ ಬಾಂಧವ್ಯನೂ ಅಷ್ಟೇ, ಒಳ್ಳೆ ತಾಯಿ ಮಗಳ ಥರನೇ ಇದ್ದರು. ಅವ್ರು ಸ್ವಾತಿನ ಹೆಂಗೆ ನೋಡ್ಕೋತಾ ಇದ್ರು, ಸೊಸೆ ಜೊತೆನೂ ಹಾಗೆ ಇದ್ದರು. ಆದರೆ ಅವರು ಅಷ್ಟೇ ಅತ್ತೆ ಜೊತೆನೂ ಪಾಪ ಚೆನ್ನಾಗೇ ಇದ್ದರು. ಯಾರೇನು ಮಾಡೋಕ್ಕಾಗುತ್ತೆ ಅಲ್ಲ, ವಿಧಿ ಬರಹ. ಸೊಸೆ ಪ್ರೆಗ್ನೆಂಟು ಆದರು. ಪ್ರೆಗ್ನೆಂಟ್ ಆದಮೇಲೆ ಅದನ್ನೆಲ್ಲ ಖುಷಿನೆಲ್ಲ ಪಾಪ ಅವ್ರು ಹಂಚ್ಕೊಂಡ್ರು. ಅದಾದಮೇಲೆ ಏನೋ ಜನ ಊಹಾಪೋಹಗಳು ಇದ್ದೇ ಇರುತ್ತಲ್ಲ, ಮದುವೆ ಆದಮೇಲೆ ಹಾಗೆ ಹೀಗೆ ಅದು ಇದು ಅಂತ ಹೇಳ್ತಾನೆ ಇರ್ತಾರಲ್ಲ, ಆ ಥರ ಎಲ್ಲ ಹೇಳಿದ್ರು. ಯಾರು ಏನು ಅವ್ರ ಮನೆಯವ್ರ ಪಾಪ ಅವ್ರ ತಲೆ ಕೆಡಿಸ್ಕೊಂಡಿಲ್ಲ. ಸ್ವಾತಿನೂ ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತು, ಇಲ್ಲ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಅವಳು ಪ್ರೆಗ್ನೆಂಟ್ ಇದ್ದಾಳಲ್ವ, ಪ್ರೆಗ್ನೆಂಟ್ ಅಂದರೆ ಗೊತ್ತಲ್ವ, ಅದಕ್ಕೆ ಅಮ್ಮ ಮನೇಲಿದ್ದಾರೆ ಅಂತಲೇ ಹೇಳ್ತಾಯಿದ್ರು. ಇವ್ರು ಸುಮಾಕ ಪಾಪ ಸುಮ್ಮನೆ ಆಸ್ಪತ್ರೆಗೆ ಹೋಗಿ ತೋರಿಸಿ ಆಪ್ರೇಷನ್ ಆಗಿ ಅದಾದಮೇಲೆ ನೋಡಿದ್ರೆ ಮೂಗಲ್ಲಿ ಬ್ಲಡ್ಡು ಮತ್ತು ನೀರು ಎರಡು ಒಂದು ಸಮ ಸಮ ಥರ ಬರ್ತಾಯಿತ್ತಂತೆ. ಅದು ಮತ್ತೆ ಹೋಗಿ ತೋರಿಸಿದ್ಮೇಲೆ ಕ್ಯಾನ್ಸರ್ ಅಂತ ಗೊತ್ತಾಗಿರೋದು. ಇವರಂತೂ ತುಂಬಾ ಫೀಲ್ ಮಾಡ್ಕೊಂಬಿಟ್ರು ಸುಮಕ್ಕ ಅಂತೂ. ಸುಮಕ್ಕ ಅಷ್ಟು ಚೆನ್ನಾಗಿದ್ದಿದ್ದು, ಒಳ್ಳೆ ಕಳೆ ಬರುವಾಗ ಎಷ್ಟು ಚೆನ್ನಾಗಿದ್ರು. ಆಮೇಲೆ ನೋಡಿದ್ರೆ ಆಸ್ಪತ್ರೇಲಿ ಹೋಗಿ ಇದ್ದು ತುಂಬ ಅಳೋರು. ಅವ್ರನ್ನ ನೋಡಿದ್ರೆ ನಮಗೆ ಹೊಟ್ಟೆ ಎಲ್ಲ ಉರಿಯೋದು, ಅಷ್ಟು ಫೀಲ್ ಮಾಡ್ಕೊಂಡು ಹಂಗಿದ್ರು. ಏನೂ ಮಾಡೋಕ್ಕಾಗಲ್ಲ ಅಲ್ವಾ, ವಿಧಿ ಬರಹ ಹಣೆ ಬರದಲ್ಲಿ ನಮ್ಮನ್ನ ಕರ್ಕೋಬೇಕು ದೇವರು ಅಂತಂದರೆ ಏನೋ ಒಂದು ಕೊಟ್ಟರೆ ಅಲ್ವಾ ಕರ್ಕೊಳ್ಳೋದು, ಹೇಗೆ ತಮ್ಮ ಮಲಗಿದವ್ರನ್ನ ಹಾಗೆ ಕರ್ಕೊಳ್ಳಲ್ವಲ್ಲ. ಹಾಗಾಗಿ ಸುಮಕ್ಕಂಗೆ ಈ ಥರ ಆಯಿತೋ ಏನೋ ಗೊತ್ತಿಲ್ಲ. ಅಷ್ಟು ಖುಷಿ ಖುಷಿಯಾಗಿ ಚೆನ್ನಾಗಿದ್ದೋರು ಮಗನ ಮದುವೆಯಲ್ಲಿ ಅದ್ಧೂರಿಯಾಗಿ ಮದುವೆ ಮಾಡಿ ರಿಸೆಪ್ಷನ್ ಮಾಡಿಕೊಟ್ಟು ಎಲ್ಲ ಅಷ್ಟು ಚೆನ್ನಾಗಿದ್ದೋರು ಇದ್ದಕ್ಕಿದ್ದಂಗೆ ಈ ಥರ ದೇವ್ರು ಕರ್ಕೊಳ್ತಾರೆ ಅಂದರೆ ಇದಂತೂ ಅನ್ಯಾಯದ ಸಾವು ಅಂತ ಅನಿಸುತ್ತೆ. ಅದು ಕ್ಯಾನ್ಸರ್ ಬಂದು ಬರೀ 4 ತಿಂಗಳಿಗೆ ಗೊತ್ತಾಗಿ 4 ತಿಂಗಳಿಗೆ ಹೋದರು ಅಂತಂದರೆ ತುಂಬಾ ಬೇಜಾರಾಗುತ್ತೆ ನೆನೆಸ್ಕೊಂಡ್ರಂತೂ. ನಿನ್ನೆಯಿಂದ ನಮಗಂತೂ ಇದನ್ನು ನೋಡ್ತಾ ಇದ್ರೇ ಒಂಥರ ಅನಿಸುತ್ತೆ. ಹಾಗಂತ ಹೇಳಿ ಒಬ್ಬರ ಮೇಲೆ ಒಬ್ಬರು ಇದನ್ನು ಹೊರೆ ಮಾಡೋದಕ್ಕೂ ಆಗಲ್ಲ. ಹೋದವರು ಹೋದರು, ಇರೋರ ಮೇಲೆ ಯಾಕೆ ಹೊರೆ ಹೊರಿಸ್ಬೇಕು ಅನ್ನೋ ಥರ ಆಗುತ್ತೆ ಅಲ್ವಾ. ಆ ಥರ ಎಲ್ಲ ಒಬ್ರಿಗೊಬ್ರು ಏನೂ ಮಾತಾಡೋಕ್ಕೆ ಹೋಗಬಾರ್ದು ಈಗಿನ ಕಾಲದಲ್ಲಿ. ಪಾಪ ಯಾರ್ಯಾರ ಹಣೆ ಬರದಲ್ಲಿ ಏನೇನು ಇರುತ್ತೋ ಯಾರಿಗೆ ಗೊತ್ತಿರುತ್ತೆ, ಹೇಳೋದಕ್ಕಾಗಲ್ಲ ಅಲ್ವಾ. ಅದರಲ್ಲೂ ಆ ಸುಮಕ್ಕ ಮಾಡ್ತಾಯಿದ್ದಿದ್ದು ಅಡುಗೆ ಅಂತೂ ಸೂಪರಾಗಿರೋದು. ಎಷ್ಟೋ ರೆಸಿಪಿಗಳು ನಾನು ಸಹ ನೋಡಿದ್ದೀನಿ ಅವ್ರು ಮಾಡ್ತಾಯಿದ್ದಿದ್ದು ಅಡುಗೆಗಳು, ಮತ್ತು ಮನೇಲಿದ್ದಿದ್ದು, ಮತ್ತು ಅವ್ರ ಗಂಡನ ಜೊತೆ, ಮಗನ ಜೊತೆ, ಮಗಳ ಜೊತೆ, ಅಳಿಯನ ಜೊತೆ, ಒಂದೇ ಒಂದು ಮೊಮ್ಮಗ ಅವನ ಜೊತೆ ಆಡ್ತಾ ಇದ್ದಿದ್ದು, ಅವೆಲ್ಲ ನೆನೆಸ್ಕೊಂಡ್ರೆ ನಮಗೆ ಒಂಥರ ಅನಿಸುತ್ತೆ ಪಾಪ.
ಆದರೆ ದೇವ್ರು ಇಷ್ಟು ಬೇಗ ಕರ್ಕೊಂಬಾರ್ದಾಗಿತ್ತು ಅವ್ರನ್ನ. ವಿಧಿ ಹಣೆ ಬರ, ಯಾರು ಏನು ಮಾಡೋದಕ್ಕಾಗಲ್ಲ ಅಂತ. ಫೇಮಸ್ ಯೂಟ್ಯೂಬರ್ ಇದ್ದಕ್ಕಿದ್ದಂಗೆ ಅವರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಕಡಿಮೆನೇ ವೀಡಿಯೋ ಹಾಕಿರೋದು, 60,000 ಆಗೋದ್ರು ಅವ್ರಿಗೂ ಫಾಲೋವರ್ಸು. ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿತ್ತು. ಸ್ವಾತಿಗೂ 2 ಲಕ್ಷದ ಮೇಲಿದ್ದಾರೆ. ಹೀಗೆಲ್ಲ ಇರಬೇಕಾದ್ರೆ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅದರಲ್ಲೂ ಸ್ವಾತಿ ಅವ್ರ ಅಮ್ಮನಂತೂ ಸಿಕ್ಕಾಪಟ್ಟೆ ಹೆಚ್ಕೊಂಬಿಟ್ಟಿದ್ರು. ಮಗಳು ಲವ್ ಮ್ಯಾರೇಜು ಇಷ್ಟಪಟ್ಟಿದ್ದ ಹುಡುಗನ ಜೊತೆನೇ ಮದುವೆ ಮಾಡ್ಕೊಡೋವಾಗೂ ಅವ್ರು ಏನೂ ಎದುರು ಮಾತಾಡಿರಲಿಲ್ಲ. ಅಷ್ಟು ಇಷ್ಟಪಟ್ಟು ಮಗಳಿಗೆ ಮದುವೆ ಮಾಡಿದ್ದು, ಮಗನಿಗೆ ಮದುವೆ ಮಾಡಿದ್ದು, ಅಷ್ಟೆಲ್ಲ ಚೆನ್ನಾಗಿದ್ದವ್ರ ಜೀವನದಲ್ಲಿ ಬಿರುಗಾಳಿ ಹಂಗೆ ದರಿದ್ರ ಕ್ಯಾನ್ಸರ್ ಬಂದು ಒಕ್ಕರಿಸ್ಕೊಳ್ತು. ನಮ್ಮ ಯೂಟ್ಯೂಬರಲ್ಲಿ ಇನ್ನೊಬ್ರಿಗೆ ಹಾಗೇನೇ ಒಬ್ರು ಅಕ್ಕ ಇದ್ದಾರೆ, ನಾನು ಅವ್ರ ಹೆಸರು ಹೇಳಲ್ಲ. ಆ ಅಕ್ಕಂಗೂ ಇದೇ ಥರ ಆಗಿದೆ. ನಾನು ಅವ್ರನ್ನ ಪ್ರತಿ ಸತಿ ಕೇಳ್ತಾನೆ ಇರ್ತೀನಿ, ಹುಷಾರಿಲ್ಲ ಅಂದಾಗ ಅಕ್ಕ ಹುಷಾರಕ್ಕ, ಅಕ್ಕ ಹುಷಾರಕ್ಕ ಅಂತಲೇ ಇರ್ತೀವಿ. ಎಂಥ ವೈರಿಗಳಾದ್ರೂ ಬದುಕಿದ್ದಾಗ ಚೆನ್ನಾಗಿ ಅವ್ರನ್ನ ದ್ವೇಷಿಸ್ತೀವೋ ಇಲ್ಲ ಇನ್ನೊಂದು ಪ್ರೀತಿಸ್ತೀವೋ ಗೊತ್ತಿಲ್ಲ, ಆದರೆ ಕಣ್ಣೆದುರುಗಡೆ ಇದ್ದಾಗ ನೋಡ್ಕೊಂಡಾದರೂ ಇರ್ತೀವಿ. ಆದರೆ ಈ ಥರ ಕಾಯಿಲೆಗಳೆಲ್ಲ ಕೊಟ್ಟು ಕರ್ಕೊಳ್ತಾನೆ ದೇವರು ಅಂದಾಗ ಅದು ನೆನೆಸ್ಕೊಂಡ್ರೇ ಒಂಥರ ತುಂಬಾ ಬೇಜಾರಾಗುತ್ತೆ. ದೇವರು ಇರೋರ್ಗಾದರೂ ಆಯುಸ್ ಆರೋಗ್ಯ ಕೊಡಲಿ. ಎಲ್ಲ ಥರ ಕಾಯಿಲೆಗಳಿಗೂ ಔಷಧಿ ಕಂಡು ಹಿಡ್ದಿದ್ದಾರೆ, ಯಾಕೆ ಕ್ಯಾನ್ಸರ್ ಕಂಡು ಹಿಡ್ದಿಲ್ಲ? ಕ್ಯಾನ್ಸರ್ ಎಲ್ಲ ಕಡೆಗೂ ಹೆಮ್ಮರ ಆಗೈತೆ. ಈ ಥರ ಮಕ್ಕಳನ್ನ, ಗಂಡನ್ನ ಎಲ್ಲರನ್ನೂ ಬಿಟ್ಟು ಹೋಗ್ಬೇಕಾದ್ರೆ ಆ ಜೀವ ಎಷ್ಟು ಚಡ್ಪಡಿಸಿರ್ತೈತೆ, ಎಷ್ಟು ನೋವು ಅನುಭವಿಸಿರುತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಸಮಾಧಾನ ಮಾಡೋದಕ್ಕಂತೂ ತುಂಬಾ ಕಷ್ಟ. ತಾಯಿ ಇದ್ದಷ್ಟು ಏನು ಬರಲ್ಲ. ಗಂಡ ಎಷ್ಟೇ ಪ್ರೀತಿಯಿಂದ ನೋಡಿಕೊಂಡ್ರು ತಾಯಿ ಇರಲೇಬೇಕು. ಆ ಸ್ವಾತಿಗಂತೂ ಅದು ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಪಾಪ ಅದು ಹೆಂಗೆ ತಡ್ಕೊಳ್ಳುತ್ತೋ. ಇವತ್ತು ಭಾನುವಾರ 11 ಗಂಟೆಗೆ ಬನಶಂಕರಿಲಿ ಅವ್ರದ್ದು ಕ್ರಿಯೆ ಇದೆ. ಇವತ್ತು 11 ಗಂಟೆಗೆ. ಪಾಪ ಅದು ಹೆಂಗೆ ಸ್ವಾತಿಗಂತೂ ಅವ್ರ ಅಮ್ಮನ ಮರೆಯೋ ಶಕ್ತಿ ಆ ದೇವ್ರು ಕೊಡಬೇಕಷ್ಟೇನೆ. ಇರೋರು ಆರೋಗ್ಯ ನೋಡಿಕೊಂಡು ಚೆನ್ನಾಗಿರ್ರಿ ಅಷ್ಟೇ ಹೇಳೋದು.